ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು.
ಮುಂದಿನ ತಿಂಗಳು ಏನು ಜನಗಣತಿ ಬರ್ತದೆ, ಅದೇ ಪ್ರೋತ್ಸಾಹವನ್ನು ಅಲ್ಲಿ ಲಿಂಗಾಯತ ಅಂತ ಬರೆಸಿಬಿಟ್ರೆ ಹೆಚ್ಚಿನ ಶಕ್ತಿ ಮತ್ತೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಅದು ನಾವು ಮಾಡ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ನಾವು ಮಾಡ್ತಕ್ಕಂಥದ್ದು ಆ ಧರ್ಮ ಕಾಲಮಿನಲ್ಲಿ ಲಿಂಗಾಯತ ಅಂತ ಬರೆಸಿರೋ ಮುಗಿತು. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದಾರೆ ಅಂತಂದ್ರೆ, ಜನಗಣತಿ ಒಳಗೆ, ಹಿಂದಿನ ಜನಗಣತಿ ಒಳಗೆ ಬರೇ ಹದಿನಾರು ಸಾವಿರನೋ ಹದಿನೆಂಟು ಲಕ್ಷನೋ ಏನೋ ನಾವು ಆಗಿದ್ದೀವೆಲ್ಲ. ಈಗ ಒಂದು ಕೋಟಿ ಇಪ್ಪತ್ತು ಲಕ್ಷ ಏನೋ ಇದ್ದಂಥ ಜನ ಈ ಲಿಂಗಾಯತರು ನಮ್ಮ ಜನಗಣತಿ ಒಳಗೆ, ಮೊನ್ನೆಯ ಜನಗಣತಿ ಒಳಗೆ ಹದಿನೆಂಟು ಇಪ್ಪತ್ತು ಲಕ್ಷಕ್ಕೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಆಗಿದೆ. ಅದಕ್ಕೆ ಅನೇಕ ಕಾರಣಗಳಿದ್ದಾವೆ, ಇಲ್ಲ ಅಂತ ಅನ್ನೋದಿಲ್ಲ. ಅದೆಲ್ಲವನ್ನ ಅವರು ಮುಂದೆ ಬೆಂಗಳೂರಿಗೆ ಹೋದ ಮೇಲೆ ಅದನ್ನು ಹೇಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ. ಅದೇ ರೀತಿಯಾಗಿ ನಾಳೆ ಬಂದಾಗ ಆ ಕಾಲಮಿನಲ್ಲಿ ತಪ್ಪದೆ ಎಷ್ಟು ಜನ ಬಂದಿದ್ದೀರಿ ಎಲ್ಲರೂ ನಿಮ್ಮ ಮನೆಯಾಗಿ ಇರ್ತಕ್ಕಂಥವರಿಗೆ ಅದನ್ನು ಮಾರ್ಗದರ್ಶನವನ್ನು ಕೊಡ್ರಿ. ಅವರು ಬಂದಾಗ ತಪ್ಪದೆ ಕೂತ್ಕೊಂಡು ಸರಿಯಾಗಿ ನೋಡಿ ಅದನ್ನು ಬರಸ್ರಿ. ಯಾಕೆಂದ್ರೆ ಒಮ್ಮೊಮ್ಮೆ ಪೆನ್ಸಿಲ್ನಲ್ಲಿ ಬರ್ಕೊಂಡು ಹೋಗ್ತಾರೆ ಅವರು. ಹಾಗೆ ನಾವು ನೋಡಿವಿ ಇಂಥವೆಲ್ಲ ಅಷ್ಟು ಪೆನ್ಸಿಲ್ನಲ್ಲಿ ಬರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ಅಳಿಸಿ ಮತ್ತೆ ಅದಕ್ಕೆ ಬೇರೆ ಬರೆಯತಕ್ಕಂಥ ವ್ಯವಸ್ಥೆ ಆಗ್ತದೆ. ಅದಕ್ಕೆ ನೀವು ಅಲ್ಲಿ ಸಹಿ ಮಾಡಿರ್ತೀರಿ, ಅವರು ಪೆನ್ಸಿಲ್ನಲ್ಲಿ ಬರ್ಕೊಂಡಿರ್ತಾರೆ, ಅದನ್ನು ಅಳಿಸುವಂಥ ವ್ಯವಸ್ಥೆ ಇರ್ತದೆ. ಅದಕ್ಕೆ ಪೆನ್ನಿನಲ್ಲೇ ಅವರು ಲಿಂಗಾಯತ ಅಂತ ಬರೆಸಿದ್ದನ್ನು ನೋಡಿ ನೀವು ಸಹಿ ಮಾಡ್ತಕ್ಕಂಥ ವ್ಯವಸ್ಥೆಗೆ ಬಂದರೆ ಈ ಧರ್ಮ ಮತ್ತೆ ಬೇಕಾದಷ್ಟು ಕೊಡ್ತಕ್ಕಂಥ ಸರ್ಕಾರದಿಂದ ಏನೆಲ್ಲ ಸಿಗ್ತಕ್ಕಂಥ ವ್ಯವಸ್ಥೆಗಳು ಬರ್ತಾವೆ. ಈಗ ಹೆಂಗೆ ಅಲ್ಪಸಂಖ್ಯಾತ.
ಅಂತ ಜಾತಿ ಗಣತಿ ಮಾಡಿದ್ದಾರೆ. ಈ ಜಾತಿ ಗಣತಿಯಲ್ಲಿ ಪಂಚಮಸಾಲಿಗಳು ತಮ್ಮ ನಿಖರವಾದಂಥ ಜಾತಿಯನ್ನು ನಮೂದಿಸಬೇಕು, ಯಾವುದು ನಮೂದಿಸಬೇಕು, ಯಾವ ಕೋಡನ್ನು ಹಾಕ್ಬೇಕು ಅನ್ನೋ ಬಗ್ಗೆ ಒಂದು ಸುದೀರ್ಘವಾದಂಥ ಚರ್ಚೆ ಮಾಡಿ ನಮ್ಮ ಸಮಾಜಕ್ಕೆ ಸಂದೇಶ ಕೊಟ್ಟು ಈ ಜಾತಿ ಗಣತಿಯನ್ನು ಸದ್ಬಳಕೆ ಮಾಡಿಕೊಂಡು ಎಲ್ಲರೂ ಕಡ್ಡಾಯವಾಗಿ ಪಂಚಮಸಾಲಿ ಅನ್ನುವಂಥದ್ದನ್ನು ಬರೆಸುವ ದೃಷ್ಟಿಯಲ್ಲಿ ಯಾವ ಕೋಡನ್ನು ಬರೆಸಬೇಕು, ಏನಂತ ಬರೆಸ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಈಗಾಗಲೇ ವಿಜಯಪುರದಲ್ಲಿ ಒಂದು ರಾಜ್ಯ ಮಟ್ಟದ ಚಿಂತನ ಸಭೆ ಕರೆದಿದ್ವಿ. ಎರಡನೇ ಚಿಂತನ ಸಭೆಯನ್ನು ನಾಳೆ ಚಿಕ್ಕೋಡಿಯಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ಕರೆಯಲಾಗಿದೆ. ಹಾಗಾಗಿ ಎಲ್ಲ ನಮ್ಮ ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತಿನ ಜಿಲ್ಲಾ ತಾಲೂಕು ಘಟಕದ ಪದಾಧಿಕಾರಿಗಳು ಆಗಮಿಸಬೇಕು. ಜೊತೆಯಲ್ಲಿ ಬೆಳಗಾವಿ ಜಿಲ್ಲೆಯ ಎಲ್ಲ ಪಂಚಮಸಾಲಿ ತಾಲೂಕು ಅಧ್ಯಕ್ಷರು ನೀವೆಲ್ಲರೂ ಕಡ್ಡಾಯವಾಗಿ ಭಾಗವಹಿಸಬೇಕಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತೀವಿ. ನಾಳೆ ಒಂದು ಅಂತಿಮ ನಿರ್ಧಾರವನ್ನು ನಾವೆಲ್ಲ ಕೈಗೊಳ್ತೀವಿ. ಅಂತಿಮ ನಿರ್ಧಾರವನ್ನು ನಾಳೆ ಎಲ್ಲ ಚರ್ಚೆ ಮಾಡಿಕೊಂಡು ಮತ್ತೊಮ್ಮೆ ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಶಾಸಕರ ಸಭೆಯಲ್ಲಿ ಅದನ್ನು ಘೋಷಣೆ ಮಾಡ್ತೀವಿ. ನಾವೇನು ಘೋಷಣೆ ಮಾಡ್ತೀವಿ, ವಕೀಲ ಪರಿಷತ್ತಿನ ಜೊತೆಯಲ್ಲಿ ಚರ್ಚೆ ಮಾಡಿ ನಮ್ಮ ಸಮುದಾಯದ ಜಿಲ್ಲಾಧ್ಯಕ್ಷ ಜೊತೆಯಲ್ಲಿ ಈಗಾಗಲೇ ಎರಡು ಸುತ್ತಿನ ಮಾತುಕತೆ ಮಾಡಿ ಅವರೆಲ್ಲರೂ ಹೇಳಿದ್ದಾರೆ, ನೀವು ವಕೀಲರ ಪರಿಷತ್ನವ್ರು ಏನು ಚಿಂತನೆ ಮಾಡ್ತೀರಿ ಅದನ್ನೇ ನಾವು ಬರೆಸ್ತೀವಿ ಸ್ವಾಮೀಜಿ ಅಂತ ಹೇಳಿದ್ದಾರೆ.
ಆ ಚರ್ಚೆ ಮಾಡಿದ ಮೇಲೆ ಒಂದು ಘೋಷಣೆ ಮಾಡ್ತೀವಿ. ನಾವೇನು ಘೋಷಣೆ ಮಾಡ್ತೀವಿ ಅದೇ ಕೋಡನ್ನು, ಅದೇ ಸಂಖ್ಯೆಯನ್ನು, ಅದೇ ಹೆಸರನ್ನು ತಾವು ನಮೂದಿಸ್ಬೇಕು. ಯಾವುದೇ ಕಾರಣಕ್ಕೂ ಯಾವುದೇ ಲಿಂಗಾಯತ ಹೆಸರಲ್ಲಿ ಅಥವಾ ಬೇರೆ ಹೆಸರಲ್ಲಿ ಯಾವುದೇ ಸಂಘಟನೆಗಳು ಏನೇ ಹೇಳಿಕೆಗಳು ಕೊಟ್ಟರು ಸಹ ಆ ಹೇಳಿಕೆಗಳನ್ನು ತಾವು ಯಾರೂ ಸಹ ಪರಿಗಣಿಸಬಾರ್ದು. ಪಂಚಮಸಾಲಿ ಸಮಾಜದವರು, ಪಂಚಮಸಾಲಿ ಸಮಾಜ, ಪಂಚಮಸಾಲಿ ಗುರುಗಳು, ಪಂಚಮಸಾಲಿ ಸಂಘಟನೆ ಏನು ಸಂದೇಶ ಕೊಡ್ತೋ ಅದನ್ನು ಮಾತ್ರ ಪರಿಪಾಲಿಸುವಂತೆ ರಾಜ್ಯದ ಪಂಚಮಸಾಲಿ ಬಾಂಧವರಿಗೆ ಮನವಿ ಮಾಡ್ಕೊಳ್ತೀವಿ. ನಾಳೆ ಬರುವಂಥ ಎಲ್ಲ ಒಕ್ಕಲಿಗರಿಗೆ ಮಧ್ಯಾಹ್ನ ಒಂದು ಗಂಟೆಗೆ ಸರಿಯಾಗಿ ನಿಮ್ಗೆಲ್ರಿಗೂ ಪ್ರಸಾದ ವ್ಯವಸ್ಥೆಯನ್ನು ಚಿಕ್ಕೋಡಿ ಜಿಲ್ಲಾ ಘಟಕದವರು ಮಾಡಲಾಗಿದೆ. ಹಾಗಾಗಿ ತಾವೆಲ್ಲ ಮಧ್ಯಾಹ್ನ ಒಂದು ಗಂಟೆ ಬಂದು ಪ್ರಸಾದ ಸ್ವೀಕಾರ ಮಾಡಿರಿ. ಎರಡರಿಂದ ನಡೆಯುವಂಥ ಸಭೆಯಲ್ಲಿ ಭಾಗವಹಿಸಿ ಒಂದು ತೀರ್ಮಾನಕ್ಕೆ ನಾವು ಎಲ್ಲರೂ ಸೇರಿಕೊಂಡು ಬರೋಣ ಎನ್ನುವಂಥ ಮಾತನ್ನು ಹೇಳ್ತಾ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಈಗ ಸರ್ ಜಸ್ಟ್.
ಮುಂದಿನ ತಿಂಗಳು ಏನು ಜನಗಣತಿ ಬರ್ತದೆ, ಅದೇ ಪ್ರೋತ್ಸಾಹವನ್ನು ಅಲ್ಲಿ ಲಿಂಗಾಯತ ಅಂತ ಬರೆಸಿಬಿಟ್ರೆ ಹೆಚ್ಚಿನ ಶಕ್ತಿ ಮತ್ತೆ ಬರ್ತಕ್ಕಂಥ ಒಂದು ವ್ಯವಸ್ಥೆ ಅದು ನಾವು ಮಾಡ್ತಕ್ಕಂಥದ್ದು. ಬಹಳ ಮುಖ್ಯವಾಗಿ ನಾವು ಮಾಡ್ತಕ್ಕಂಥದ್ದು ಆ ಧರ್ಮ ಕಾಲಮಿನಲ್ಲಿ ಲಿಂಗಾಯತ ಅಂತ ಬರೆಸಿರೋ ಮುಗಿತು. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದಾರೆ ಅಂತಂದ್ರೆ, ಜನಗಣತಿ ಒಳಗೆ, ಹಿಂದಿನ ಜನಗಣತಿ ಒಳಗೆ ಬರೇ ಹದಿನಾರು ಸಾವಿರನೋ ಹದಿನೆಂಟು ಲಕ್ಷನೋ ಏನೋ ನಾವು ಆಗಿದ್ದೀವೆಲ್ಲ. ಈಗ ಅದಕ್ಕೆ ಬೇರೆ ಬರೆಯತಕ್ಕಂಥ ವ್ಯವಸ್ಥೆ ಆಗ್ತದೆ. ಅದಕ್ಕೆ ನೀವು ಅಲ್ಲಿ ಸಹಿ ಮಾಡಿರ್ತೀರಿ, ಅವರು ಪೆನ್ಸಿಲ್ನಲ್ಲಿ ಬರ್ಕೊಂಡಿರ್ತಾರೆ, ಅದನ್ನು ಅಳಿಸುವಂಥ ವ್ಯವಸ್ಥೆ ಇರ್ತದೆ. ಅದಕ್ಕೆ ಪೆನ್ನಿನಲ್ಲೇ ಅವರು ಲಿಂಗಾಯತ ಅಂತ ಬರೆಸಿದ್ದನ್ನು ನೋಡಿ ನೀವು ಸಹಿ ಮಾಡ್ತಕ್ಕಂಥ ವ್ಯವಸ್ಥೆಗೆ ಬಂದರೆ ಈ ಧರ್ಮ ಮತ್ತೆ ಬೇಕಾದಷ್ಟು ಗೊತ್ತಕ್ಕಂಥ ಸರ್ಕಾರದಿಂದ ಏನೆಲ್ಲ ಸಿಗ್ತಕ್ಕಂಥ ವ್ಯವಸ್ಥೆಗಳು ಬರ್ತಾವೆ. ಈಗ ಹೆಂಗೆ ಅಲ್ಪಸಂಖ್ಯಾತ.